ಸಂಚಾರ್ ಟೈಮ್ಸ್ ಕನ್ನಡ ನ್ಯೂಸ್, ಗೌರಿಬಿದನೂರು ವರದಿ. ಲೋಕಾಯುಕ್ತರಿಗೆ ದೂರು ಕೊಟ್ಟ ಕೆಲವೇ ಗಂಟೆಗಳಲ್ಲಿ ಲೋಕಾರ್ಪಣೆಯಾದ ಶೌಚಾಲಯ. ಗೌರಿಬಿದನೂರು ನಗರದ 6ನೇ ವಾರ್ಡಿನ ಚಿಕ್ಕಬಳ್ಳಾಪುರ ರಸ್ತೆಯ ಬ್ರಿಡ್ಜ್ ಪಕ್ಕದಲ್ಲಿರುವ ಸ್ವಚ್ಛ ಭಾರತ ಯೋಜನೆಯಲ್ಲಿ ನಿರ್ಮಾಣವಾದ ಶೌಚಾಲಯ ಸಾರ್ವಜನಿಕರ ಸೇವೆಗೆ ಲಭ್ಯವಿಲ್ಲದೆ ಕಡೆಗಣಿಸಲಾಗಿತ್ತು.
ಸರ್ ನಮಸ್ತೆ, ನಾನು ಆದಿಮೂರ್ತಿ ರೆಡ್ಡಿ ಅಂತ ಹೇಳ್ಬಿಟ್ಟು ರೈತ ರಕ್ಷಣಾ ಸೇನೆ ಅಧ್ಯಕ್ಷ. ನಾನು ಸಾರ್ವಜನಿಕ ಪರವಾಗಿ ಒಂದು ಅರ್ಜಿ ಕೊಡ್ತಾ ಇದ್ದೀನಿ.
ಇದನ್ನು ಅರಿತ ಡಾಕ್ಟರ್ ಆದಿಮೂರ್ತಿ ರೆಡ್ಡಿ ಲೋಕಾಯುಕ್ತರಿಗೆ ದೂರು ಸಲ್ಲಿಸಿದರು.
ಏನಂದ್ರೆ, ಸಾರ್ವಜನಿಕ ತೆರಿಗೆ ಹಣ ನೂರಾರು ಕೋಟಿನ ವ್ಯರ್ಥ ಮಾಡ್ತಾ ಇದ್ದಾರೆ ಈ ಅಧಿಕಾರಿಗಳು.
ದೂರು ಸಲ್ಲಿಸಿದ ಕೆಲವೇ ಗಂಟೆಗಳಲ್ಲಿ ಸಾರ್ವಜನಿಕರ ಬಳಕೆಗೆ ಲಭ್ಯವಾದ ಶೌಚಾಲಯ.
ಅಧಿಕಾರಿಗಳು ಇದರಲ್ಲಿ ಪ್ರಮೇಯ ಇದೆಯೋ, ಜನಪ್ರತಿನಿಧಿಗಳ ಪ್ರಮೇಯ ಇದೆಯೋ, ಗುತ್ತಿಗೆದಾರರ ಪ್ರಮೇಯ ಇದೆಯೋ ಗೊತ್ತಿಲ್ಲ.
ಇದರಿಂದ ಗೌರಿಬಿದನೂರು ಸಾರ್ವಜನಿಕರು ಲೋಕಾಯುಕ್ತ ಅಧಿಕಾರಿಗಳಿಗೆ ಮತ್ತು ನಗರಸಭೆಯ ಕಾರ್ಯವೈಖರಿಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು.
ಉದಾಹರಣೆ, ಈಗ ಕನ್ನಡ ಭವನ, ಕಲಾ ಭವನದ ಅಪೋಸಿಟ್ ಅರ್ಧಂಬರ್ಧ ನಿಂತೋಗಿದೆ. ಲೈಬ್ರರಿ ಟೌನಲ್ಲಿ, ನಗರದಲ್ಲಿ ಅರ್ಧಂಬರ್ಧ ನಿಂತೋಗಿದೆ. ನೀವು ಆನ್ the way ಹೋಗ್ತಿರಲ್ಲ, ಲೆಫ್ಟಲ್ಲಿ ಚಿಕ್ಕಬಳ್ಳಾಪುರ ರೋಡಲ್ಲಿ ಮಟನ್ ಮಾರ್ಕೆಟ್ ಅಂತ ನಿರ್ಮಾಣ ಮಾಡಿದ್ದಾರೆ, ಅದು ಅರ್ಧಂಬರ್ಧ ನಿಂತೋಗಿದೆ. ಅಲ್ಲಿ ಸ್ಟೇಡಿಯಂ ಹತ್ರ ಇಂಡೋರ್ ಸ್ಟೇಡಿಯಂ ಅಂತ ಕಟ್ಟಿದ್ದಾರೆ, ಅದು ಅರ್ಧಂಬರ್ಧ ನಿಂತಾಗಿದೆ. ಇದು ಎಕ್ಸಾಂಪಲ್ಸ್ ಅಷ್ಟೇ. ನಮ್ಮ ತಾಲೂಕಿನಲ್ಲಿ ಈ ತರ ಇದು ನೂರಾರು ಯೋಜನೆಗಳು ಆಗಿದಾವೆ, ಹಾಗೆ ಅರ್ಧಂಬರ್ಧ ನಿಂತೋಗಿರೋವು ನೀವು ತನಿಖೆ ನಡೆಸಬೇಕು. ಯಾವ್ಯಾವ ಇಲಾಖೆಯಲ್ಲಿ ಎಷ್ಟೆಷ್ಟು ಯೋಜನೆಗಳು ಈ ತರ ಅರ್ಧಂಬರ್ಧ ನಿಂತೋಗಿ ಸಾರ್ವಜನಿಕರ ತೆರಿಗೆ ಹಣ ವೇಸ್ಟ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಅದೊಂದು ಅವ್ರ ವಿರುದ್ಧ ನೀವು ಕ್ರಮ ಕೈಗೊಳ್ಳಬೇಕು. ನೆಕ್ಸ್ಟ್, ಆಮೇಲೆ ಈ ಸಾರ್ವಜನಿಕ ತೆರಿಗೆ ಹಣದಲ್ಲಿ ನಾವು ಯೋಜನೆಗಳನ್ನು ನಿರೂಪಿಸಿ ಬಿಲ್ಡಿಂಗ್ನ ನಿರ್ಮಾಣ ಮಾಡ್ತೀವಿ. ಅದು ಸಾರ್ವಜನಿಕರ ಅನುಕೂಲಕ್ಕ ಇಲ್ಲ ತೋರ್ಪಡೆಗೆ ಸರ್? ಸುಮ್ಮನೆ ನಾವು ದುಡ್ಡು ಕೊಟ್ಟಿದ್ದಾರೆ, ಅವರು ಟೆಂಡರ್ ಆಗಿದೆ, ಇವ್ರು ಇದು ಒಂದು ಟ್ಯಾಂಕ್ ಕಟ್ಟಿದ್ದೀವಿ, ಒಂದು ಬಿಲ್ಡಿಂಗ್ ಕಟ್ಟಿದ್ದೀವಿ ಅಷ್ಟೇ. ಅದನ್ನ ಲೋಕಾರ್ಪಣೆ ಮಾಡಬೇಕಾ ಬೇಡ ಸರ್? ಅದು ಯಾರು ಸರ್ ಜವಾಬ್ದಾರಿ? ಎಕ್ಸಾಂಪಲ್, ಇಲ್ಲಿ ನಗರದಲ್ಲಿ ತಾಲೂಕು ಪಂಚಾಯತಿ ವತಿಯಿಂದ ನಾಗರಡ್ಡಿ ಸರ್ಕಲಲ್ಲಿ ವಾಣಿಜ್ಯ ಮಳಿಗೆ ನಿರ್ಮಾಣ ಮಾಡಿದ್ದಾರೆ. ಸುಮಾರು ಅಂದ್ರೆ 7ರಿಂದ 8 ವರ್ಷ ಆಗಿದೆ. ಈಗ ಶಿಥಿಲ ಆಗೋ ಸ್ಟೇಜಲ್ಲಿದೆ, ನಿರ್ಮಾಣ ಆಗ್ತಾ ಇಲ್ಲ, ಅದು ಇದಾಗ್ತಾ ಇಲ್ಲ. ಆಮೇಲೆ ಅನೇಕ ಇಲ್ಲಿ ಪೊಲೀಸ್ ಸ್ಟೇಷನ್ ಹಿಂದೆ, ರೂರಲ್ ಪೊಲೀಸ್ ಸ್ಟೇಷನ್ ಹತ್ರ ಸಮುದಾಯ ಭವನಗಳು ರೆಡಿಯಾಗಿದೆ, ಲೋಕಾರ್ಪಣೆ ಮಾಡ್ತಾ ಇಲ್ಲ. ಆಮೇಲೆ ನೀವು ಹೋಗ್ತಾ ರೈಟಲ್ಲಿ ಶೌಚಾಲಯ, ಈ ಸ್ವಚ್ಛ ಭಾರತ್ ಯೋಜನೆ ಅಡಿ ಶೌಚಾಲಯ ರೆಡಿ ಆಗಿದೆ, ಅದು ಲೋಕಾರ್ಪಣೆ ಆಗ್ತಾ ಇಲ್ಲ. ನೀವು ನೋಡ್ಲೇಬಹುದು, ಆನ್ the way ಹೋದ್ರೆ ಕಾಣಿಸುತ್ತೆ, ಶಿಥಿಲ ಆಗೋ ಸ್ಟೇಜಲ್ಲಿದೆ. ಆಮೇಲೆ ಓವರ್ ಹೆಡ್ ಟ್ಯಾಂಕ್ಗಳು ನಗರೋತ್ಥಾನದಲ್ಲಿ ಸುಮಾರು ಓವರ್ ಹೆಡ್ ಟ್ಯಾಂಕ್ಗಳು ರೆಡಿ ಆಗಿದೆ, ಲೋಕಾರ್ಪಣೆ ಮಾಡ್ತಾ ಇಲ್ಲ. ಯಾಕೆ? ಇದಕ್ಕೆ ಕಾರಣ ಯಾರು? ಸಾರ್ವಜನಿಕರ ತೆರಿಗೆ ಹಣಕ್ಕೆ ಬೆಲೆ ಇಲ್ವಾ? ಸರ್ಕಾರಿ ಹಣಕ್ಕೆ ಬೆಲೆ ಇಲ್ವಾ? ನಾವು ಈ ಹಿಂದೆ ಓವರ್ ಹೆಡ್ ಟ್ಯಾಂಕ್ ಒಂದು ಶ್ರೀನಿವಾಸ್ ಸರ್ ಇದ್ದಾಗ ಅದು 5 ವರ್ಷ 6 ವರ್ಷ ಆಗಿತ್ತು. ನಾವು ಪ್ರತಿಭಟನೆ ಮಾಡಿ ಪೇಪರಲ್ಲಿ ನ್ಯೂಸಲ್ಲಿ ಬಂದಾಗ ಅದನ್ನ ಲೋಕಾರ್ಪಣೆ ಮಾಡಿದ್ರು. ಲೋಕಾರ್ಪಣೆ ಮಾಡಿದ ದಿವಸನೇ ಸೋರ್ತಾ ಇದೆ ಅದು.
ಇಲ್ಲೇ ಈಗಲೂ ಇದೆ ಅದು, ಡೈಲಿ ಝೋನ್ ಅಪೋಸಿಟ್ ಈಗಲೂ ಇದೆ. ಲೋಕಾರ್ಪಣೆ ಅವತ್ತು ಮಾಡಿದ್ರು, ಅವತ್ತೇ ಸೋರ್ತಾ ಇದೆ. ಯಾಕೆ ಈ ಸರ್ಕಾರ ಹಣದ ಬಗ್ಗೆ ಇಷ್ಟು ನಿರ್ಲಕ್ಷ್ಯನ? ಇದಕ್ಕೆ ಯಾರು ಹೊಣೆ? ಇಂಜಿನಿಯರ್ ಹಿಂಗೆ ಹೆಂಗ್ ಸರ್ಟಿಫೈ ಮಾಡ್ತಾರೆ? ಯಾಕೆ ಸರ್ಟಿಫೈ ಮಾಡ್ತಾರೆ? ನೋಡಿ, 80ರಿಂದ 90ರಿಂದ ಇರೋ ಟ್ಯಾಂಕ್ಗಳು ಇವತ್ತೇ ಕೆಲಸ ಮಾಡ್ತಾ ಇದ್ದಾವೆ. 2010ರಿಂದ ಇವತ್ತರ ತನಕ ಇರೋ ಟ್ಯಾಂಕ್ಗಳು ಇವತ್ತು ಕೆಲಸ ಮಾಡ್ತಾ ಇಲ್ಲ, ಶಿಥಿಲಾವಸ್ಥೆಗೆ ಹೋಗಿದ್ದಾವೆ. ಎಷ್ಟೋ ಇವು ಬಿದ್ದೋಗ್ತಾ ಇದ್ದಾವೆ.
ನೀವು ಒಂದೊಂದು ಹೇಳಿದ್ರೆ ಹೇಳ್ಬೋದು, ನೀವೆಲ್ಲಾನು ಜನರಲ್ ಆಗಿ ಹೇಳ್ಬಿಟ್ರೆ ನಾವು ಏನಂತ ಹೇಳ್ಬೋದು? ಒಂದೊಂದು ಹೇಳಿದ್ರೆ ಒಬ್ಬೊಬ್ಬರನ್ನ ಕರೆಸಿ ಮಾತಾಡ್ಬೋದಪ್ಪ, ಅದು ಕಾರಣ ಕೇಳ್ಬೋದು.
ಇವಾಗ ಟ್ಯಾಂಕ್ಗಳು ಕರೆಸಿದ ಟ್ಯಾಂಕ್ಗಳು ಯಾರು ಸರ್?
ಟ್ಯಾಂಕ್ ಸಂಬಂಧಪಟ್ಟವ್ರು ಯಾರಪ್ಪ ಟ್ಯಾಂಕ್?
ಓವರ್ ಹೆಡ್ ಟ್ಯಾಂಕ್ಗಳು.
ಓವರ್ ಹೆಡ್ ಟ್ಯಾಂಕ್ ಯಾರ್ದು? ಕಾರ್ಪೊರೇಷನ್?
ಸರ್, ನಮ್ದು ನಗರೋತ್ಥಾನ ಮೂರನೇ ಹಂತದಲ್ಲಿ ಮೂರು OHTಗಳು ಕನ್ಸ್ಟ್ರಕ್ಷನ್ ಅಲ್ಲಿ ಇದೆ ಸರ್. ಅದು ಪೈಪ್ ಲೈನ್ ಕನೆಕ್ಟಿವಿಟಿ ಆಗಬೇಕು. ಅವ್ರು ಕಾಂಟ್ರಾಕ್ಟ್ರು ನಿಲ್ಸ್ಬಿಟ್ಟಿದ್ರು ಸರ್. DC ಸರೇ ಸ್ವತಃ ವಿಸಿಟ್ ಮಾಡಿ ಅವ್ರಿಗೆ ನೋಟಿಸ್ ಸಹ ಇಶ್ಯೂ ಮಾಡಿದ್ದಾರೆ ಸರ್. ಅವ್ರು ವಿತಿನ್ ಟೈಮ್ ಪೀರಿಯಡ್ ಅಲ್ಲಿ ಕಂಪ್ಲೀಟ್ ಮಾಡಿಲ್ಲ ಅಂದ್ರೆ ನಾವು ಇದು ಮಾಡಲ್ಲ ಅಂತೇಳಿ ಸರ್ ವಿಸಿಟ್ ಆಗಿ ನಾವು ನೋಟಿಸ್ ಕೊಟ್ಟಿದ್ದೀವಿ ಸರ್. ನಗರೋತ್ಥಾನ PD ಆಫೀಸಿಂದನೂ ಇಶ್ಯೂ ಆಗಿದೆ.
ಹಾ
ಹಾಗಾಗಿ ಅವರು ಪೈಪ್ ಲೈನ್ ಕನೆಕ್ಷನ್ ಕೊಡ್ತೀವಿ ಅಂತ ಸರ್ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ಹೋಗಿದ್ದಾರೆ ಸರ್.
ಹಾ ಆಯ್ತಮ್ಮ, ಒಂದಾಯ್ತು.
ಕಂಪ್ಲೀಟ್ ಮಾಡ್ತೀನಿ ಅಂತ ಒಂದು ಟೈಮ್ ಪೀರಿಯಡ್.
ಇನ್ನೊಂದು ಇವು ಇದಾವಲ್ಲ, ಯಾವುದು ಶೌಚಾಲಯ ಅಂತ ಹೇಳಿದ್ರು.
ಶೌಚಾಲಯ ಆಗಿದೆ,
ಇಲ್ಲಿ ಪೊಲೀಸ್ ಸ್ಟೇಷನ್ ಆಪೋಸಿಟ್ ನೀವು ಆನ್ the way ಹೋಗ್ತಾರಲ್ಲ, ಬೆಂಚ್ ಪಕ್ಕ ಇದೆಯಲ್ಲ ರೈಟ್ ಸೈಡ್,
ಆಗಿದೆ, ಯೂಸ್ ಮಾಡ್ತಾ ಇದ್ದಾರಲ್ಲ, ಯೂಸ್ ಆಗ್ತಾ ಇದೆ ಸರ್.
ಎಲ್ಲಿ ಯೂಸ್ ಆಗ್ತಾ ಇದೆ ಮೇಡಮ್?
ಅದು ಸಾರ್ವಜನಿಕ ಶೌಚಾಲಯ, ಸಮುದಾಯ ಶೌಚಾಲಯ, ಅದು ಕಮ್ಯುನಿಟಿದು ಆಗಿದೆ. ಬಟ್ ಅಲ್ಲಿ ಬರಲ್ಲ ಸರ್, ಸ್ಲಮ್ ಅವ್ರು ಇರೋದ್ರಿಂದ ಅಲ್ಲಿ ಓಪನ್ ಇರುತ್ತೆ. ಅದು ನೀರ್ ಕನೆಕ್ಷನ್ ಇದೆ, ನಾನೇ ಮಾಡ್ಸಿದ್ದೀನಿ. ಬಟ್ ಅಲ್ಲಿ ಯೂಸ್ ಮಾಡ್ತಾ ಇದ್ದಾರೆ, ಕಡಿಮೆ ಜನ ಬರ್ತಾರೆ ಸರ್. ಅಲ್ಲೊಂದು ಬಸ್ ಸ್ಟ್ಯಾಂಡ್ ಇದೆ ಒಂದು, ಎರಡು ನಮ್ದೇ ಕಮ್ಯುನಿಟಿ ಆಗಿದೆ.
ನಿಮ್ದೇ ಅಲ್ಲಮ್ಮ, ನೀವು ಹೇಳ್ತಾ ಇರೋದು ಆಗಿದೆ ಅಂತ.
ಈಗ ಆನ್ the way ಹೋಗ್ತೀರಾ ರೈಟ್ ಸೈಡಲ್ಲಿ ನೀವೇ ನೋಡ್ಕೊಂಡು ಹೋಗಿ.
ವಿಸಿಟ್ ಮಾಡೋಣ ಸರ್,
ಆಯ್ತು,
ಅದ್ರ ಮೇಲೆ ಗಿಡಗಳು ಹೆಂಗೆ ಬೆಳೆದಿದೆ,
ವಿಸಿಟ್ ಮಾಡೋಣ,
ಓಕೆ,
ವಿಸಿಟ್ ಮಾಡೋಣ ಬಿಡಿ.
ಏನಾಗಿದೆ ಅಂತ ಹೇಳ್ಬಿಟ್ಟು ನಾನು ಆರೋಪ ಮಾಡ್ತಾ ಇಲ್ಲ.
ಆಯ್ತು.
ಆಮೇಲೆ ಇದು ಮಳಿಗೆಗಳು
ಗ್ರಂಥಾಲಯ ಅಂತ ಇದೆ, ಗ್ರಂಥಾಲಯ ಏನಮ್ಮ ಅದು?
ನಮ್ದಲ್ಲ ಸರ್,
ಗ್ರಂಥಾಲಯ ಯಾರಿಗೆ ಬರ್ತದಪ್ಪ?
ಅರ್ಧಂಬರ್ಧ ನಿಂತೋಗಿದೆ. ಆ ಗಿಡ ಗಂಟೆಗಳೆಲ್ಲ ಬಿದ್ದು ಇವಾಗ ಶಿಥಿಲಾವಸ್ಥೆ ಹೋಗಿದೆ.
ಗ್ರಂಥಾಲಯ ಯಾರಿಗೆ ಬರ್ತದೆ?
MLA sir visit ಮಾಡಿ.
ಗ್ರಂಥಾಲಯ ಯಾರಿಗೆ ಬರ್ತದೆ? ಹಾ, ಅಲ್ಲ ಅಲ್ಲ, ಗ್ರಂಥಾಲಯನ ಅಲ್ಲಲ್ಲ, ಅದು ನಿರ್ಮಿತಿ ಕೇಂದ್ರ ಆದ್ರೂ ಸಹಿತ ಸೊ ಅದನ್ನ ಅವ್ರು ಹ್ಯಾಂಡಲ್ ಮಾಡ್ಬೇಕಲ್ಲ ಇದಕ್ಕೆ.
ನಿರ್ಮಿತಿ ಕೇಂದ್ರಕ್ಕೆ ಬರುತ್ತೆ ಸರ್, ನಿರ್ಮಿತಿ ಕೇಂದ್ರದಿಂದ ಆಗಿರೋದು.
ನಂತರ ಹ್ಯಾಂಡಲ್ ಆಗಿದೆಯಾ?
ಇಲ್ಲ, ಇಲ್ಲ, ಕಟ್ತಾ ಇದ್ದಾರೆ ಸರ್,
ಇನ್ನು ಅದೇ ಇನ್ನೂ ಕನ್ಸ್ಟ್ರಕ್ಷನ್.
RK clinic ಹತ್ರ ಇರೋ ಲೈಬ್ರರಿ ಅದು ಹಾಳಾಗಿತ್ತು, ಗಿಡಗಂಟೆಗಳೆಲ್ಲ ಬೆಳೆದಿತ್ತು. ಶಾಸಕರು ಅದನ್ನ ಮತ್ತೆ ನಗರಸಭೆಯವರ ಕಾರ್ಪೊರೇಷನ್ ಅವರು ಕ್ಲೀನ್ ಮಾಡಿಸಿ ಸ್ವಚ್ಛತೆ ಎಲ್ಲ ಮಾಡಿಟ್ಟಿದ್ದಾರೆ.
ಅಲ್ಲ, ಅವ್ರು ಹೇಳ್ತಾ ಇದ್ದಾರೆ ಕನ್ಸ್ಟ್ರಕ್ಷನ್.
ಮಾಡಿದ್ದಾರೆ. ಇನ್ನ ಇನಾಗ್ರೇಷನ್ ಒಂದು ಆಗ್ಬೇಕು.
ಏನೋ ಫಂಡ್ ಏನೋ ರಿಕ್ವೈರ್ಮೆಂಟ್ ಇದೆ ಅಂತ ಶಾಸಕರ ಮನೆ ಮಾತಾಡಿದ್ರೆ ಅದ್ರ ಬಗ್ಗೆ ಮಾತಾಡಿದ್ರು.
ಆಗಿದೆ.
ಆಗಿದೆಯಾ? ಅದು ಆಗುತ್ತೆ, ಹತ್ರದಲ್ಲಿ ಆಗುತ್ತೆ ಅದು. ಓಕೆ, ಅದೊಂದಾಯ್ತು. ಆಮೇಲೆ ಇದೇನಾಯ್ತು, ಅದು ಯಾವುದು ಇಂಡೋರ್ ಸ್ಟೇಡಿಯಂ? ಇಂಡೋರ್ ಸ್ಟೇಡಿಯಂ ಏನಾಗಿದೆ?
ಅರ್ಧಂಬರ್ಧ ನಿಂತೋಗಿದೆ ಸರ್, ಯಾರು ಕೆಲಸ ಆಗ್ತಾ ಇಲ್ಲ ಅದು.
ಅದು ನಿಂತೋಗಿದೆ. ಓಕೆ, ನೆಕ್ಸ್ಟ್
ತಾಲೂಕ್ ಪಂಚಾಯತಿ ಬಿಲ್ಡಿಂಗ್ಗಳು ಇವ್ರ ಅಂಡರ್ ಏನೋ ಬರುತ್ತೆ ಸರ್.
ಒಂದು ಕೆಲಸ ಮಾಡಿ, ನಿಮ್ದು ಸುಮಾರು ಇದಾವೆ, ನೀವು ಫಾರ್ಮ್ 8 ಅಂಡ್ ಫಾರ್ಮ್ 2 ಒಂದೊಂದು ಸಪ್ರೇಟ್ ಸಪ್ರೇಟ್ ಆಗಿ ಫಿಲ್ಅಪ್ ಮಾಡ್ಕೊಂಡು ಕಂಪ್ಲೇಂಟ್ ಆಗ್ಬಿಡ್ತವೆ.
ಅಲ್ಲ, ಇದು ಈ ತರ ಇದೆ, ಇನ್ನೂ ಜಾಸ್ತಿ ಇದೆ ಸರ್. ಇದು ಎಕ್ಸಾಂಪಲ್ಸ್ ನಾನು ಹೇಳ್ತಾ ಇರೋದು.
ಒಂದ್ ನಿಮಿಷ ಇದು ನಮ್ಮಿಂದ ಅಪೇಕ್ಷೆ ನೀವು ಏನ್ ಮಾಡ್ಬೇಕು ಅಂತಂದ್ರೆ ಅದಕ್ಕೊಂದು ಉತ್ತರ ಕಂಡು ಹಿಡಿಯುವಂಥದ್ದು. ಹಾಗೆ ಜನರಲ್ ಆಗಿ ಮಾತಾಡೋದು ಬೇರೆ ಆಗುತ್ತೆ. ಹೇಳೋದು ನಿಮ್ಗೆ. ಅದಕ್ಕೆ ನಾನು ನಿಮಗೆ ಪ್ರತಿಯೊಂದು ಇದಕ್ಕೆ, ಫಾರ್ ಎಕ್ಸಾಂಪಲ್, ಅದಕ್ಕೆ ಆದಂತ KLA act ಇರೋದು, ಕರ್ನಾಟಕ ಲೋಕಾಯುಕ್ತ ಆಕ್ಟ್ ಇರೋದು ಅದಕ್ಕೇನೆ. ನೀವು ಪ್ರತಿಯೊಂದಕ್ಕೂ ಫಾರ್ಮ್ 1 ಅಂಡ್ ಫಾರ್ಮ್ 2 ಅಂತ ಇದೆ, ಪ್ರತಿಯೊಂದಕ್ಕೂ ಸಪ್ರೇಟ್ ಸಪ್ರೇಟ್.